ಶ್ವೇತಾ, ನಮಸ್ತೆವಾ.
ನಮಸ್ತೆ ಸರ್.
ಹೇಳುವ, ನಿಮ್ಮದು ಒಂದು ನಾಲ್ಕು ತಿಂಗಳಾಯ್ತಲ್ಲ ಈಗ ನೀವು ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆಗಿ, ಟೆಂತ್ ಇದ್ದಾಗ ಜಾಯ್ನ್ ಆಗಿದ್ರಿ, ಓಕೆನಾ?
ಹಾಂ ರೀ, ಜಾಯ್ನ್ ಆಗಿ. ಹಾಂ ರೀ.
ಸೊ ಹೇಳುವ, ಇವಾಗ ನಿಮ್ಮದೆಲ್ಲ ಪೂರ್ತಿ ಹೆಸರಲ್ಲಿ ಪರಿಚಯ ಮಾಡಿಕೊಟ್ಟು ನಿಮ್ಮಲ್ಲಿ ಏನೇನು ಬದಲಾವಣೆ ಬಂದತ್ತು ಹೇಳು.
ಹಾಂ ಹಾಂ ನನ್ನ ಹೆಸರು ಶ್ವೇತಾ ದ್ಯಾಮಪ್ಪ ಪೂಜಾರ್. ನಾನು ಈ ಫಸ್ಟ್ ಪಿ ಯು ಸೈನ್ಸಲ್ಲಿ ಓದುತ್ತಿದ್ದೇನೆ.
ಹ್ಞೂ
ಆಮೇಲೆ ಸರ್, ನಾ ಮೆಡಿಟೇಷನ್ ಬಂದಾಗಿಂದ ಭಾಳ ಅಂದ್ರೆ ಭಾಳ ಚೇಂಜಸ್ ಆದೀವಿ ರೀ. ಮತ್ತು ರೀ ಮೆಂಟಲಿ ಆಗಿರ್ಬೋದು ರೀ, ಮತ್ತು ನಮ್ಮ ಓದು ಸ್ಟಡೀಸ್ ಬಗ್ಗೆ, ಸ್ಟಡೀಸ್ ಇದ್ರೊಳಗೆ ಆಗಿರ್ಬೋದು ರೀ.
ಹ್ಞೂ
ಭಾಳ ನಮ್ಗೆ ಏನೇನು ವೀಕ್ನೆಸ್ ಇದ್ವಲ್ಲ ಸರ್, ಅವನ್ನೆಲ್ಲ ನಾವು ಈಗ ಕವರ್ ಮಾಡ್ಕೊಂಡೇವೆ ರೀ.
ಹ್ಞೂ
ಆ ವೀಕ್ನೆಸ್ ಅನ್ನೋದು ಕವರ್ ಮಾಡ್ಕೊಂಡೇವೆ.
ಹೆಂಗೆ ವೀಕ್ನೆಸ್ ಅಂದ್ರೆ ಏನಾಗ್ತಿತ್ತು ಸ್ಟಡೀಸ್ ಒಳಗೆ?
ಸ್ಟಡಿ ಒಳಗೆ ರೀ, ಈಗ ರೀ ನಾವು ರೀ ಓದ್ತಿದ್ವಿ ರೀ, ನಮ್ಮ ಮನಸ್ಸು ಅನ್ನೋದು ನಮ್ಮ ಕಡೆ ಆ ಬುಕ್ದೊಳಗೆ ಅಷ್ಟೇ ಇರ್ತೈತೆ ರೀ.
ಹ್ಞೂ
ನಮ್ಮ ಕಣ್ಣು ರೀ, ನಮ್ಮ ಮೆಂಟ ನಮ್ದು ಯೋಚನೆಗಳು ರೀ ಬೇರೆ ಬೇರೆ ತದಲ್ಲಿ ಹೋಗ್ತಿದ್ವು ರೀ.
ಹ್ಞೂ ಹ್ಞೂ
ಆ ಸಬ್ಜೆಕ್ಟ್ ಇನ್ನು ಮಾಡಬೇಕಲ್ಲ, ಈ ಸಬ್ಜೆಕ್ಟ್ ಇದು ಮಾಡ್ತಾ ಈ ಥರ ಎಲ್ಲ ತೊಂದರೆ ಆಗ್ತಿದ್ವು ರೀ. ನಾವು ರೀ ಒಂದೇ ಕಡೆ ಫೋಕಸ್ ಅನ್ನೋದು ಇರೋದು ಇರಾಕೆ ಇರ್ಕಿಲ್ಲ ರೀ ನಮ್ಗೆ ರೀ.
ಹ್ಞೂ
ಅದೇ ಈಗ ನಾವು ಕನ್ನಡ ಸಬ್ಜೆಕ್ಟ್ ತೊಗೊಂಡಿದ್ದು ಅದ್ರ ಬಗ್ಗೆನೇ ನಾವು ಸ್ಟಡಿ ಮಾಡ್ತಿರ್ಕಿಲ್ಲ ರೀ. ಅಯ್ಯೋ ಗಣಿತ ಐತಲ್ಲ, ಗಣಿತ ಮಾಡಿರತ್ತಂತ ಈ ತ ಈ ಲೆವೆಲ್ ಆಗ್ತಿತ್ತು ರೀ ನಮ್ಗೆ.
ಹ್ಞೂ
ಮತ್ತು ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆದ ಕೂಡ್ಲೇ ರೀ ನಮಗೆಲ್ಲ ಹಾಗೆಲ್ಲ ಪ್ರಾಬ್ಲಮ್ ಆಗತ್ತಿಲ್ಲ ರೀ.
ಹ್ಞೂ
ಮತ್ತು ರೀ ಆಮೇಲೆ ಮೆಡಿಟೇಷನಿಂದ ಭಾಳ ಕ ಭಾಳ ಕಲ್ತೀವಿ ರೀ.
ಹ್ಞೂ
ಮತ್ತು ರೀ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಂಡ್ವಿ ಅಂತ ಹೇಳ್ತೀವಿ ರೀ ನಾವು ಮೆಡಿಟೇಷನಿಂದ ರೀ.
ಹ್ಞೂ ಎಕ್ಸಾಮ್ ಹೆಂಗೆ, ಎಕ್ಸಾಮ್ ಥ್ರೂ ಅದು ಹೆಂಗೆ ಹೆಂಗೆ ಹೆಲ್ಪ್ ಆತು ಈಗ ನಿಮಗೆ?
ಎಕ್ಸಾಮ್ ತಗೊಂಡ ರೀ ಎಲ್ಲ ಓದ್ತಿದ್ವಿ ರೀ. ಮತ್ತು ಎಕ್ಸಾಮ್ ಬಂದ ಕೂಡಲೇ ಏನಂದ್ರಿ ಸ್ವಲ್ಪ ಭಯ ಅನಿಸ್ತೈತೆ ರೀ ನಮ್ಗೆ ರೀ.
ಹ್ಞೂ
ಅದು ಮ ನಾವು ಮೆಡಿಟೇಷನ್ ಕ್ಲಾಸಿಗೆ ಬಂದಿಂದ ರೀ ಅದೆಲ್ಲ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೈತೆ ರೀ.
ಹ್ಞೂ
ಆಮೇಲೆ ಈಗ ಭಯ ಅನ್ನೋದು ಹೋಗೈತೆ ರೀ. ಎಂಥ ಕಷ್ಟ ಇದ್ದರೂ ನಾ ಎದುರಿಸ್ತೇನೆ ಅನ್ನೋ ಸಾಮರ್ಥ್ಯ ಬಂದೈತೆ ರೀ ಮೆಡಿಟೇಷನ್ ಕ್ಲಾಸಿಂದ ಬಂದಿಂದು ರೀ. ಯಾವುದೇ ಪ್ರಾಬ್ಲಮ್ ಬಂದ್ರೂ ನಾ ಈಗ ಈಗ ಎದುರಿಸ್ತೇನೆ, ಈಗ ಸಡನ್ಲಿ ನಂಗೆ ಎದುರಿಸ್ತೇನೆ ಅಂತ ಅನ್ನುವಂಥ ಸಾಮರ್ಥ್ಯ ಬಂದೈತೆ ರೀ ಮೆಡಿಟೇಷನ್ ಕ್ಲಾಸಿಂದ. ನಾವು ಮೆಡಿಟೇಷನ್ ಇದ್ರೆ ನಾವು ಬೇಕಾದ ಸಾಧನೆ ಮಾಡ್ಬೋದಂತ ಎಬಿಲಿಟಿ ಬಂದೈತೆ ರೀ ನಮ್ಗೆ ರೀ. ಒಂದು ಹುಮ್ಮಸ್ಸು ಅನ್ನೋದು ಬರ್ತೈತೆ ರೀ ಮೆಡಿಟೇಷನ್ ಮಾಡೋದ್ರಿಂದ ರೀ.
ಹ್ಞೂ
ಮತ್ತು ಆ್ಯಕ್ಟಿವ್ ಆಗಿರ್ತೇವೆ ರೀ ನಾವು ಪ್ರತಿದಿನ ರೀ.
ಹ್ಞೂ
ಮತ್ತು ಯಾವಾಗಿದ್ದರೂ ಯಾವುದೋ ಒಂದು ಪ್ರಾಬ್ಲಮ್ ಈಗ ಸಡನ್ಲಿ ಬಂದೈತಂದರೂ ನಾವು ಅಲ್ಲೇ ಇದನ್ನು ಮಾಡಕ್ಕೆ ಹೋಗುಲ್ಲ ರೀ, ಅಂಜಾಕೆ ಹೋಗುಲ್ಲ ರೀ, ರಿಯಾಕ್ಟ್ ಮಾಡಕ್ಕೆ ಹೋಗುಲ್ಲ.
ರಿಯಾಕ್ಟ್ ರಿಯಾಕ್ಟ್ ಮಾಡಕ್ಕೆ ಹೋಗಲ್ಲ. ಹ್ಞೂ
ನಾ ಎದುರಿಸ್ತೇನೆ ಅನ್ನೋದು ನಮ್ಮ ಕಾನ್ಫಿಡೆಂಟ್ ಐತ್ರಿ ಸರ್.
ಹ್ಞೂ ಹ್ಞೂ ಸೂಪರ್. ಮೆಂಟಲಿ ಹೆಂಗೆ ಸ್ಟ್ರಾಂಗ್ ಆಗಿರುವ? ಬೇರೆ ಬೇರೆ ಹೋಡ್ ಅವ್ರು ಏನಾದರೂ ಅಂದ್ರೆ ಬೇಜಾರದು ಅದು ಇದು ಅಂತ ಹೇಳ್ತಿದ್ರಲ್ಲ, ಅದು ಹೆಂಗೆ ಚೇಂಜ್ ಆದ್ರೆ ಅದ್ರ ಕುರಿತು?
ಹಾಂ ಸರ್. ಈಗ ಹಾಗೇನಿಲ್ಲ, ನಮ್ಗೇನು ಅವ್ರು ಅಂತಾರೆ ಬಿಡು, ನಾವು ಅವ್ರ ಮುಂದೆ ಮಾಡಿ ತೋರಿಸ್ಬೇಕಂತ ನಾವು ಸುಮ್ಮನೆ ಆಗ್ಬಿಡ್ತೇವೆ ರೀ.
ಹ್ಞೂ
ಭಾಳ ಭಾಳ ಮಾತಾ ಮಾತಾಡ್ತಾರೆ ರೀ ನಮ್ಮ ಬಗ್ಗೆ ರೀ. ಎಷ್ಟು ಜನ ಮಾತಾಡ್ತಾರೆ ಮಾತಾಡ್ಲಿ ಬಿಡು, ಅದೇ ನಮ್ಗೇನು ಹತ್ತುದಿಲ್ಲ. ನಾಳೆ ಅವ್ರಿಗೆ ಅವ್ರ ಅವ್ರ ಮಕ್ಳು ಅನ್ನೋದು ಇರ್ತೈತಲ್ಲ, ಅವ್ರಿಗೆ ತಡ್ತೆ, ಅವ್ರಿಗೆ ಅವ್ರಿಗಾರ ತಡ್ತೈತೆ ಅಂತ ನಾವು ಸುಮ್ಮನಾಗಿ ಅವ್ರಿಗೇನು ರಿಯಾಕ್ಟ ಮಾಡಕ್ಕೆ ಹೋಗುಲ್ಲ ರೀ ನಾವಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಯಿತು ನೀವು ಹೇಳಿದಂತ ನಾವು ಸುಮ್ಮನೆ ಆಗ್ಬಿಡ್ತೇವೆ ಸರ್ ಅಲ್ಲಿ ರೀ.
ಟೋಟಲ್ ಇವಾಗ ನೀವು ಮೆಡಿಟೇಷನ್ ಕ್ಲಾಸಿಗೆ ಜಾಯಿನ್ ಮೊದಲು ಹೆಂಗೆ ಚೇಂಜಸ್ ಆಗಿವ ನೀ?
ಹಾಂ ರೀ. ಈಗ ರೀ ಬಾ ಒಂಥರ ಸೈಲೆಂಟ್, ಜಾಸ್ತಿ ಮಾತಾಡಕ್ಕೆ ಆಗೋದಿಲ್ಲ ರೀ. ಈಗ ರೀ ಜಾಸ್ತಿ ಮಾತಾಡಿ ನನ್ನ ತಲೆ ಒಂಥರ ಇದು ಸುತ್ತಿದಂಗೆ ಆಗ್ತೈತೆ ರೀ.
ಹ್ಞೂ ಹ್ಞೂ
ಮತ್ತು ರೀ ಸ್ವಲ್ಪ ಸೈಲೆಂಟಾಗಿ ಇರ್ಬೇಕು ರೀ, ಗದ್ದಲ ಆಗಂಗಿಲ್ಲ ರೀ. ಒಟ್ಟು ಹಾಂ ಸಮಾಧಾನ ಇರ್ಬೇಕು ಅನ್ಸ್ತೈತೆ.
ಸಮಾಧಾನವಾಗಿರ್ಬೇಕು ಅನ್ನಿಸ್ತೈತಿ.
ಎಷ್ಟು ಶಾಂತಾಗಿರ್ತೇವಲ್ಲ ರೀ ಅಷ್ಟು ನಮ್ಮ ನಾವು ಆ್ಯಕ್ಟಿವ್ ಅನ್ನೋದು ಇರ್ತೇವೆ ರೀ, ಹುಮ್ಮಸ್ಸು ಅನ್ನೋದು ಬರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಗದ್ದಲ ಅಂದ್ರೆ ಆಗೇ ಬರೋದಿಲ್ಲ ರೀ ಸರ್ ಈಗ ರೀ.
ಓಕೆ ಓಕೆ ಅಪ್ಪಿ. ನಿಂದು ಸ್ಕೋರ್ ಎಷ್ಟು ಆತಪ್ಪಿ?
ಈಗ ನನ್ನ ಟೆಂತಲ್ಲಿ ಸಿಕ್ಸ್ಟಿ ಫೋರ್ ಆಗೈತ್ರಿ.
ಸಿಕ್ಸ್ಟಿ ಫೋರ್ ಆಯಿತಾ? ಸೈನ್ಸ್ ಮಾಡಿ ಇವಾಗ?
ಹಾಂ, ಸೈನ್ಸ್ ಮಾಡೇನಿ.
ಓಕೆ ಓಕೆ ಸರಿ. ನಿನ್ನ ಬದಲಾವಣೆ ಕುರಿತು ನಿಮ್ಮ ತಾಯಿ ಏನು ಹೇಳ್ತಾರೆ ಕೇಳೋಣ ತಡಿ ಅಪ್ಪಿ. ಹೇಳ್ರಿ ಅಕ್ಕಾರ, ಈಗ ಒಂದು ಎರಡು ಮೂರು ತಿಂಗಳಲ್ಲಿ ನಿಮ್ಮ ಮಗಳಲ್ಲಿ ಏನೇನು ಬದಲಾವಣೆ ಆಗ್ಯದ್ರಿ? ಆಕೆ ಮುಂಚೆ ಹೆಂಗಿದ್ಲು ಓದೋದ್ರೊಳಗೆ, ಇವಾಗ ಹೆಂಗೆ ಅದಾಳ?
ಈ ಮುಂಚೆ ರೀ ಏನರ ಓದ್ಬೇಕಾದ್ರೆ ಆಕಿ ಮೈಂಡ್ ಒಟ್ಟಟೆ ಇದು ಇರ್ತಿರ್ಕಿಲ್ಲ ರೀ ಸರ್.
ಹ್ಞೂ.
ಅಯ್ಯೋ, ಏನಾರ ಯೋಚನೆ ಬರೋದು, ಸರಿಯಾದ ಟೈಮ್ಗೆ ಊಟ ಮಾಡ್ತಿರ್ಕಿಲ್ಲ ರೀ, ನಿದ್ದೆನೂ ಸರಿಯಾಗಿ ಇರ್ತಿರ್ಕಿಲ್ಲ ರೀ.
ಹ್ಞೂ.
ಈಗೇನು ಮೆಡಿಟೇಷನ್ ಕ್ಲಾಸ್ ನಡ್ಯಾತಾಗಿಂದ ಒಟ್ಟು ಪ್ರಿಪೇರ್ ಆಗ್ಯಾಳ ರೀ ಸರ್ ಈಗ ಮೊದ್ಲಿನ್ಕಿನ್ನ ರೀ.
ಹ್ಞೂ ಹ್ಞೂ. ಮನ್ಯಾಗ ಅದು ಹೆಂಗೆ ಇರ್ತಾಳ್ರಿ? ಮುಂಚೆ ಸಿಟ್ಟು ಅದು ಮಾಡ್ತಿರ್ತಾ ಹುಡುಗರ, ಇವಾಗ ಹೆಂಗೆ ಆಗ್ಯಾಳಂತ?
ಈ ಮೊದ್ಲಿನ್ಕಿನ್ನ ಈಗ ಸ್ವಲ್ಪ ಏನು ಪರವಾಗಿಲ್ಲ ರೀ. ಮೊದ್ಲು ಸ್ವಲ್ಪ ಏನಾರ ಈ ಅವ್ರ ತಮ್ಮ ಅವ್ರ ತಂಗಿಗೆ ಸ್ವಲ್ಪ ಏನಾರ ಹೇಳ್ಕೊಡು ಅಂತಂದ್ರೆ, ನಾ ನಂದು ಅಭ್ಯಾಸ ನಂದು ಇದೈತಿ, ನಾ ಹೇಳ್ಕೊಡೋಂಗಿಲ್ಲ ಹೋಗು ಅಂತ ಹಿಂಗೆಲ್ಲ ಸಿಟ್ಟು ಸಿಟ್ಟು ಮಾಡ್ತಿದ್ಲು ರೀ.
ಹ್ಞೂ. ಹ್ಞೂ.
ಈಗ ಏನಿಲ್ಲ ರೀ, ಆಕಿಗೆ ಏನು ಗೊತ್ತು ಇದು ಇರ್ತೈತಲ್ಲ ರೀ, ಹಂಗೆ ಅವ್ರಿಗೆ ಹೇಳ್ಕೊಡ್ತಾಳೆ ರೀ ಈಗ ಅವ್ರ ತಮ್ಮಗೆ ಅವ್ರ ತಂಗಿ ಅದು ರೀ.
ಹ್ಞೂ ಹ್ಞೂ ಹ್ಞೂ.
ಮೊದ್ಲಿನ್ಕಿನ್ನ ಸ್ವಲ್ಪ ಇಂಪ್ರೂವ್ ಆಗ್ಯಾಳೆ ರೀ.
ಮತ್ತು ನಿಮ್ಮ ಮಾತದು ಕೇಳ.